H R S ಕರ್ನಾಟಕದ ತಂಡವು ಫಾರೆಸ್ಟ್, ಎನ್ ಡಿ ಆರ್ ಎಫ್, ಅದೇ ರೀತಿ ವಿವಿಧ ಎನ್ ಜಿ ಒನೊಂದಿಗೆ ಸೇರಿ ರೆಸ್ಕ್ಯೂ ಕಾರ್ಯವನ್ನು ಮಾಡ್ತಾ ಇದೆ.
നമ്മളിപ്പോ നിൽക്കുന്നത് മുണ്ടക്കൈ ഭാഗത്ത് ചുരമ മുണ്ടക്കൈ ചൂരൽമല ബ്രിഡ്ജിന്റെ ഭാഗത്തുള്ള പുഴയോരത്താണ്. ഈ ഭാഗത്തിപ്പം നമ്മുടെ സെർച്ച് ടീം ഫോറസ്റ്റും ഫയർഫോഴ്സ്, അതേപോലെ ഹ്യൂമാനിറ്റേറിയൻ റിലീഫ് സൊസൈറ്റി കർണാടക, ഇവരെല്ലാവരും കൂടെ ചേർന്നിട്ടാണ് ഈ പുഴ പുഴയുടെ തീരത്ത് നമ്മൾ സെർച്ച് നടത്തിക്കൊണ്ടിരിക്കുന്നത്. നിലവിൽ ഇതുവരെ ഒന്നും കിട്ടിയിട്ടില്ല. നമുക്ക് നോക്കാം മുന്നോട്ടുള്ള അവസ്ഥ എന്താണെന്നുള്ളത്. നമ്മുടെ സൂചിപ്പാറ വാട്ടർഫാൾ വരെ നമ്മൾ ഈ കാര്യം ഈ ഒരു സെർച്ച് മുന്നോട്ട് കൊണ്ടുവന്നതായിരിക്കും.
ನಿನ್ನೆಗಿಂತ ಇವತ್ತು ಸ್ವಲ್ಪ ನೀರಿನ ಫೋರ್ಸ್ ಜಾಸ್ತಿ ಇದೆ. ನಿನ್ನೆ ಸ್ವಲ್ಪ ಮಳೆ ಆಗಿತ್ತು. ತುಂಬಾ ರೆಸ್ಕ್ಯೂಗೆ ತುಂಬಾ ಕಠಿಣವಾದಂತಹ ಒಂದು ಪರಿಸ್ಥಿತಿ. ಆದರೂ ಕೂಡ ಎಲ್ಲ ಎನ್ ಜಿ ಒನೊಂದಿಗೆ ಸೇರಿಕೊಂಡು ಎಚ್ ಆರ್ ಎಸ್ ಎರಡು ತಂಡದೊಂದಿಗೆ, ಒಂದು ತಂಡದಲ್ಲಿ ಎಂಟು ಮಂದಿ, ಇನ್ನೊಂದು ತಂಡದಲ್ಲಿ ಎಂಟು ಮಂದಿ, ಹೀಗೆ ಬೇರೆ ಬೇರೆ ತಂಡದೊಂದಿಗೆ ಸೇರಿಕೊಂಡು ರೆಸ್ಕ್ಯೂನ ಒಂದು ಕಾರ್ಯವನ್ನು ಈ ಸ್ಥಳದಲ್ಲಿ ಈಗ ನಾವು ಮಾಡ್ತಾ ಇದ್ದೇವೆ. ಸುಮಾರು ನಮ್ಮ ಒಂದು ತಂಡದಲ್ಲಿ ನಲವತ್ತರಿಂದ ಐವತ್ತು ವಾಲಂಟಿಯರ್ಗಳಿದ್ದೇವೆ. ಇದರಲ್ಲಿ ಬಹಳ ಮುಖ್ಯವಾಗಿ ಇದನ್ನು ಲೀಡ್ ಮಾಡ್ತಿರೋದು ಫಾರೆಸ್ಟ್ ಅವರು ಮತ್ತು ಎನ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ನವರು. ಅದರೊಟ್ಟಿಗೆ ನಮ್ಮ ಎಚ್ ಆರ್ ಎಸ್ ತಂಡವು ಕೂಡ ಅವರೊಟ್ಟಿಗೆ ಸೇರಿಕೊಂಡು ಈ ರೆಸ್ಕ್ಯೂ ಕಾರ್ಯಕ್ರಮ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದೇವೆ. ಅವಘಡ ಸಂಭವಿಸಿದಂತಹ ತುಂಬ ದೂರದ ಸ್ಥಳದಲ್ಲಿ ನಾವೀಗ ಇದ್ದೇವೆ. ಇಲ್ಲಿ ತನಕವೂ ಕೂಡ ಬಾಡಿ ಬಂದಿದೆ. ನಿನ್ನೆ ಕೂಡ ಇಂತಹ ಸ್ಥಳದಲ್ಲಿ ಕೆಲವು ಬಾಡಿಗಳು ಸಿಕ್ಕಿವೆ. ಈಗಲೂ ಕೂಡ ಅದನ್ನು ಇಲ್ಲಿ ಸರ್ಚ್ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಎನ್ ಜಿ ಒಗಳು ಇವತ್ತಿಲ್ಲಿ ಕೆಲಸವನ್ನ ಮಾಡ್ತಾ ಇವೆ. ಎಚ್ ಆರ್ ಎಸ್ನ ಎರಡು ತಂಡ ಬೇರೆ ಬೇರೆ ತಂಡದೊಂದಿಗೆ ಸೇರಿಕೊಂಡು ಇಲ್ಲಿ ಕಾರ್ಯವನ್ನ ಮಾಡ್ತಾ ಇದೆ. ಎಚ್ ಆರ್ ಎಸ್ನ ತಂಡವು ಇದೀಗ ಅನಾಹುತ ನಡೆದಂತಹ ಸ್ಥಳದಿಂದ ತುಂಬಾ ದೂರದ ಸ್ಥಳದಲ್ಲಿದ್ದು, ಕಾಲ್ನಡಿಗೆ ಮುಖಾಂತರ, ಫಾರೆಸ್ಟ್ನ ಮುಖಾಂತರ ನಡೆದುಕೊಂಡು ಈ ಕಾಣ್ತಿರುವಂತಹ ಈ ಒಂದು ಸ್ಥಳಕ್ಕೆ ನಾವು ಈಗ ಬಂದು ಮುಟ್ಟಿದ್ದೇವೆ. ಇಲ್ಲಿಯೂ ಸಹ ನಿನ್ನೆ ಕೆಲವೊಂದು ಡೆಡ್ ಬಾಡೀಸ್ಗಳು ಇಲ್ಲಿ ಸಿಕ್ಕಿವೆ. ಇನ್ನೂ ಕೂಡ ಇಲ್ಲಿ ಏನಾದರೂ ಬಾಕಿ ಇದ್ರೆ ಅದರ ಒಂದು ಸರ್ಚ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇಲ್ಲಿ ಹಲವಾರು ಎನ್ ಜಿ ಒಗಳು ಇವತ್ತು ಈ ರೆಸ್ಕ್ಯೂ ಕಾರ್ಯಕ್ರಮ ಕಾರ್ಯದಲ್ಲಿ ಭಾಗವಹಿಸ್ತಾ ಇದೆ. ವಿಶೇಷವಾಗಿ ಫಾರೆಸ್ಟ್, ಎನ್ ಡಿ ಆರ್ ಎಫ್, ವಿವಿಧ ಎನ್ ಜಿ ಒಗಳು, ಅದರಲ್ಲಿ ತಮಿಳುನಾಡಿನಿಂದ ಬಂದಿರುವಂತಹ ಎನ್ ಜಿ ಒಸ್ ಇದೆ, ಕೇರಳದಿಂದ ತುಂಬ ಎನ್ ಜಿ ಒಸ್ ಇವೆ. ಎಲ್ಲ ಒಟ್ಟಿಗೆ ಸೇರಿ ಬೇರೆ ಬೇರೆ ತಂಡಗಳನ್ನೆಲ್ಲ ಮಾಡಿ ಬೇರೆ ಬೇರೆ ಉದ್ದೇಶದಲ್ಲಿ ಇವತ್ತು ಕಾರ್ಯವನ್ನು ಮಾಡಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಅಮೀರ್ನವರ ಒಂದು ನೇತೃತ್ವದ ತಂಡವು, ಈ ತಂಡದಲ್ಲಿ ಎಂಟು ಎಚ್ ಆರ್ ಎಸ್ನ ವಾಲಂಟಿಯರ್ಗಳಿದ್ದೇವೆ. ಈಗಾಗಲೇ ನಾವು ಆ, ಘಟನೆ ನಡೆದ ಸ್ಥಳದಿಂದ ಅಲ್ಲೆಲ್ಲ ಸರ್ಚ್ ಮಾಡಿ ಈಗ ತುಂಬಾ ದೂರದ ಒಂದು ಪ್ರದೇಶದಲ್ಲಿ ನಾವೀಗ ಬಂದು ಇಲ್ಲಿ ಈ ಒಂದು ಸರ್ಚಿಂಗ್ ಕೆಲಸವನ್ನ ಮಾಡ್ತಾ ಇದ್ದೇವೆ. ನೋಡ್ತಾ ಇರ್ಬೋದು, ತುಂಬಾ ಸ್ಪೀಡಾಗಿ ಈ ಒಂದು ನದಿ ಹರಿತಾ ಇದೆ. ಈ ತುಂಬಾ ಫೋರ್ಸ್ ಇದೆ, ನೀರಿನ ರಭಸ ಜಾಸ್ತಿ ಇದೆ. ಈ ನೀರಿನಲ್ಲಿ ಯಾರಿಗೂ ಕೂಡ ಸರ್ಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಎಚ್ ಆರ್ ಎಸ್ ನ ತಂಡ ನೀವೀಗ ನೋಡ್ತಾ ಇರ್ಬೋದು, ನದಿಯ ಬದಿಯಲ್ಲಿ ಏನಾದರೂ ಶವಗಳು ಸಿಗಬಹುದು ಎಂಬ ಒಂದು ಸರ್ಚ್ ಅನ್ನ ಮಾಡ್ತಾ ಇದೆ. ನದಿಯ ಎರಡು ಬದಿಯಲ್ಲೂ ಕೂಡ ಸ್ವಯಂ ಸೇವಕರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಲಬದಿಯಲ್ಲೂ ಎಡಬದಿಯಲ್ಲೂ ಎರಡು ಬದಿಯಲ್ಲೂ ಕೂಡ ಸ್ವಯಂ ಸೇವಕರು ಇಲ್ಲಿ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಅಮೀರ್ನವರ ನೇತೃತ್ವದಲ್ಲಿ ಈ ಒಂದು ಸ್ಥಳದಲ್ಲಿ ಈ ಮರದ ದಿಮ್ಮಿಗಳ ಒಳಗಡೆ ಏನಾದರೂ ಬಾಡಿಗಳು ಸಿಕ್ಕಿ ಹಾಕಿಕೊಂಡಿದೆಯೋ ಎಂಬ ಒಂದು ಸರ್ಚ್ ಅನ್ನು ಈಗ ಇಲ್ಲಿ ಮಾಡಲಾಗ್ತಾ ಇದೆ. ರೆಸ್ಕ್ಯೂ ತಂಡ ಈ ಒಂದು ಪ್ರದೇಶಕ್ಕೆ ಈಗ ಆಗಮಿಸಿದ್ದು, ಇಲ್ಲಿ ನಡೆದಂತಹ ದುರ್ಘಟನೆಗಳು ನೀವು ನೋಡ್ತಾ ಇರಬಹುದು. ಯಾವ ರೀತಿ ಮರಗಳೆಲ್ಲ ಅಡಿಮೇಲಾಗಿ ಬಿದ್ದಿವೆ. ಇಲ್ಲಿ ಮಕ್ಕಳ ಚಪ್ಪಲಿದೆ, ಮಕ್ಕಳ ಡ್ರೆಸ್ ಎಲ್ಲ ಸ್ವಲ್ಪ ದೂರದಲ್ಲಿ ನಿಮಗೆ ಕಾಣಲಿಕ್ಕೆ ಸಿಕ್ಕಿದೆ. ಆ ಒಂದು ನಿಟ್ಟಿನಲ್ಲಿ ಈ ಮರದ ದಿಮ್ಮಿಗಳ ಅಡಿಯಲ್ಲಿ ಏನಾದರೂ ಬಾಡಿಗಳು ಸಿಕ್ಕಿರುವ ಸಾಧ್ಯತೆ ಇದೆ ಎಂಬ ಒಂದು ನಿಟ್ಟಿನಲ್ಲಿ ಇಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ. N D R F, forest, coast guard, ವಿವಿಧ ಎನ್ ಜಿ ಒಗಳು ಇಲ್ಲಿ ಕಾರ್ಯಪ್ರವೃತ್ತರಾಗಿವೆ. H R S rescue team ಈಗ ಈ ಒಂದು ಸ್ಥಳಕ್ಕೆ ಬಂದು ಈಗ ಮುಟ್ಟಿದೆ. ಇಲ್ಲಿಂದ ಸೂಜಿಪಾರ ಫಾಲ್ಸ್ ಆರಂಭವಾಗ್ತದೆ. ಇಲ್ಲಿಂದ ರಭಸವಾಗಿ ಡೌನ್ಗೆ ಇಲ್ಲಿಂದ ಸೂಜಿಪಾರ ಫಾಲ್ಸ್ ಆರಂಭ ಆಗ್ತದೆ. ಈ ಸ್ಥಳದಿಂದ ಆಚೆ ಹೋಗ್ಲಿಕ್ಕೆ ನಮಗೆ ಪರ್ಮಿಷನ್ ಇಲ್ಲ. ಈ ಒಂದು ಸೂಜಿಪಾರ ಫಾಲ್ಸ್ನ ಒಂದು ಮೂಲ ಸ್ಥಳ ಅಂತ ಹೇಳ್ಬೋದು. ಇಲ್ಲಿಂದ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಮುಂದೆ ಹೋಗಿ ಕಂಪ್ಲೀಟ್ ಟರ್ನ್ ಆಗಿ ಡೌನ್ಗೆ ಹೋಗ್ತಾ ಇದೆ ನೀರು. ಇಲ್ಲಿಂದ ಸೂಜಿಪಾರ ಫಾಲ್ಸ್ ಆರಂಭ ಆಗ್ತದೆ ಅಂತ ನಮ್ಮ ಫಾರೆಸ್ಟ್ನವರು ನಮಗೆ ಇಲ್ಲಿ ಮಾರ್ಗದರ್ಶನವನ್ನು ಮಾಡಿದ್ದಾರೆ.